ಹರೀಶ, ನೆನ್ನೇನೋ ಕರಡಿ ನೋಡ್ದಂತೆ ತೋಟದಲ್ಲಿ, ಯಾವಾಗ ನೋಡಿದೆ?
ಅಲಾಸು ಹೋಯ್ತಾಯಿತ್ತು.
ಎಷ್ಟು ಗಂಟೆಲಿ?
ಅಲ್ಲೇ ನಾಲ್ಕು ಗಂಟೆ ಐದು ಗಂಟೆ ಐದುವರೆಯಲ್ಲಿ.
ಐದುವರೆಲ್ಲ?
ಹಾಂ, ನಾನು ಎಮ್ಮೆ ಹಸು ಹಿಡ್ಕೊಂಡು ಹೋಯ್ತಿದ್ದೆ.
ನೀನೇನು ಮಾಡ್ತಿದ್ದೆ ಅವಾಗ? ಮನೆ ಕಡೆಗೆ ಹೋಗ್ತಾಯಿದ್ದಾ?
ಹಾಂ,
ಸ್ನೇಹಿತರೆ ನಮಸ್ಕಾರ. ನಮ್ಮದು ಊರು ಬಂದು ಚಿಕ್ಕಮದುರೆ ಅಂತ ಹೇಳ್ಬಿಟ್ಟು, ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ. ನಮ್ಮೂರಲ್ಲಿ ಸುಮಾರು ಒಂದು ಐದಾರು ತಿಂಗಳಿಂದ ಚಿರತೆ ಚಿರತೆ ಕಾಟ ಮತ್ತು ಕರಡಿ ಕಾಟ ತುಂಬ ಜಾಸ್ತಿ ಆಗಿದೆ. ಸದ್ಯಕ್ಕೆ ಇವಾಗ ಒಂದು ಸುಮಾರು ಒಂದು ಎರಡು ತಿಂಗಳಿಂದ ಕರಡಿ ಕಾಟ ತುಂಬ ವಿಪರೀತ ಜಾಸ್ತಿ ಆಗಿದೆ. ನಮ್ಮೂರ ಹತ್ರ ಒಂದು ಶನಿಮಾತ್ಮನ ದೇವಸ್ಥಾನ ಇದೆ. ಶನಿಮಾತ್ಮನ ದೇವಸ್ಥಾನದ್ದು ಕದ ಒಡೆದು ಒಳಗಡೆ ಎಲ್ಲ ಹೋಗಿ ಹಣ್ಣು ಹಂಪಲುಗಳೆಲ್ಲ ಸಹ ತಿಂತಾ ಇದೆ. ಮತ್ತು ಇನ್ನೊಂದು ದೇವಸ್ಥಾನ ಚೊಳ್ಚಮ್ಮನ ದೇವಸ್ಥಾನ ಅಂತ ಇದೆ, ಆ ದೇವಸ್ಥಾನದ್ದು ಕಸ ಕದ ಹೊಡಿತಾ ಇದೆ. ಮತ್ತು ನಮ್ಮೂರ ಅಕ್ಕಪಕ್ಕ ಯಾವುದೇ ಯಾವ್ದು ಹುತ್ತಗಳಿದ್ದಾವೆ ಅಂದರೆ ಅದ್ರೊಳಗಡೆ ಹುತ್ತದೊಳಗಡೆ ಗೆದ್ದುಳಗಳು ಇರ್ತವೆ ಅಂತ ಅಂದ್ಬಿಟ್ಟು ಹುತ್ತಗಳನ್ನೆಲ್ಲ ಬಗ್ದು ಅದ್ರೊಳಗಡೆ ಗೆದ್ದುಳಗಳನ್ನ ತಿನ್ನೋಂಥದ್ದು. ಈಗ ರೀಸೆಂಟಾಗಿ ಒಂದು ಒಂದು ತಿಂಗಳಿಂದ ನಮ್ಮೂರಲ್ಲಿ ಒಬ್ಬ ರಂಗ ಅಂತ ಒಬ್ಬ ಹುಡುಗ ಇದ್ದಾನೆ, ಕೃಷಿಕ ರಂಗ ಅಂತ, ಅವನಿಗೂ ಸಹ ಕಾಣಿಸ್ಕೊಂಡಿದೆ ನಮ್ಮೂರು ಸಂಕ್ರಾಂತಿ ಕೋಟೆ ಹತ್ರ. ಕರಡಿ ಕಾಟ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ನೋಡಿ, ನಿನ್ನೆ ರಾತ್ರಿ ಇದು ನಮ್ಮ ತೋಟದಲ್ಲಿ ನಮ್ಮ ತೋಟದಲ್ಲಿ ಓಡಾಡಿದೆ ಕರಡಿ. ನೀವು ನೋಡ್ತಾ ಇರ್ಬೋದು, ಇದೇ ಇದೇ ಕರಡಿ ಹೆಜ್ಜೆ, ಇದೇ ಕರಡಿ ಹೆಜ್ಜೆ ನಮ್ಮ ತೋಟದಲ್ಲಿ ನಡ್ಕೊಂಡು ಹೋಗಿದೆ. ನೋಡಿ, ನೀವೇನು ನೋಡ್ತಾ ಇದ್ದೀರಾ, ಇದೇ ಕರಡಿ ಹೆಜ್ಜೆ.
ಎಲ್ಲರಿಗೂ ನಮಸ್ಕಾರ. ನಾನು ಚಂದನ, ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬ್ಳಿ ಚಿಕ್ಕಮದ್ರ ಗ್ರಾಮ. ಇಲ್ಲಿ ನೋಡಿ, ಕರಡಿ ನೆನ್ನೆ ರಾತ್ರಿ ತೋಟದಲ್ಲೆಲ್ಲ ಹೆಜ್ಜೆ ಇಕ್ಕೊಂಡು ಹೋಗಿದೆ. ಅಕ್ಕಪಕ್ಕದಲ್ಲಿರೋ ಹುತ್ತನೆಲ್ಲ ಕಿತ್ತಿದೆ. ಆಮೇಲೆ ಶನ್ ನಮ್ಮ ಊರ್ ನಮ್ಮ ಊರಿನ ಹಿಂದೆ ಊರ್ ಮುಂದೆ ಇರೋ ಶನ್ಮಾತ್ಮನ್ ದೇವಸ್ಥಾನದ ಗೇಟ್ನ ಎಲ್ಲ ಮುರಿದಾಕಿದೆ. ಕರಡಿ ಕಾಟ ಜಾಸ್ತಿ ಆಗಿದೆ. ಕರಡಿಗಳು ರಾತ್ರಿ ಹೊತ್ತು ತುಂಬಾ ಬರುತ್ತೆ.
ಹರೀಶ, ನೆನ್ನೇನೋ ಕರಡಿ ನೋಡ್ದಂತೆ ತೋಟದಲ್ಲಿ, ಯಾವಾಗ ನೋಡಿದೆ?
ಅಲಾಸು ಹೋಯ್ತಾಯಿತ್ತು.
ಎಷ್ಟು ಗಂಟೆಲಿ?
ಅಲ್ಲೇ ನಾಲ್ಕು ಗಂಟೆ ಐದು ಗಂಟೆ ಐದುವರೆಯಲ್ಲಿ.
ಐದುವರೆಲ್ಲ?
ಹಾಂ, ನಾನು ಎಮ್ಮೆ ಹಸು ಹಿಡ್ಕೊಂಡು ಹೋಯ್ತಿದ್ದೆ.
ನೀನೇನು ಮಾಡ್ತಿದ್ದೆ ಅವಾಗ? ಮನೆ ಕಡೆಗೆ ಹೋಗ್ತಾಯಿದ್ದಾ?
ಹಾಂ,
ಎಷ್ಟು ದಿವಸದಿಂದ ಇದ್ದಾವೆ ಕರಡಿಗಳು?
ಸುಮಾರು ದಿವಸದಿಂದ ಕರಡಿ ಚಿರತೆ ಇವೆಲ್ಲ ಸುಮಾರು ದಿವಸದಿಂದ ಅವೆ.
ಹಾಂ, ಏನೇನು ಪ್ರಾಣಿಗಳಿದ್ದಾವೆ ನಮ್ಮೂರಲ್ಲಿ ಇವಾಗ?
ಕರಡಿ ಇವೆ, ಚಿರತೆ ಐತೆ, ಮುಳ್ಳಂದಿ ಅವೆ, ಎಲ್ಲ ಪ್ರಾಣಿಗಳು ಅವು ಆಲ್ರೆಡಿ.
ಹಾಂ, ಹೌದಾ?
ಆದರೆ ಕಣ್ಣಿಗೆ ಕಾಣಿಸ್ತಾವು ಸುಮ್ಮ ಸುಮಾರಾಗಿ ಅಷ್ಟೇ.
ಸುಮ್ಮ ಸುಮಾರಾಗಿ ಕಾಣಿಸ್ಕೊತವೆ.
ಹಾಂ,
ಏನಕ್ಕೆ ಜಾಸ್ತಿ ಆಗಿರೋದಕ್ಕೆ ಕಾರಣ?
ಕಾರಣ ಏನಂದರೆ ಅವಕ್ಕೆ ಫುಡ್ ಏನೂ ಸಿಗಲ್ಲ ಹೊರ- ಹೊರಗಡೆ.
ಹಾಂ
ಇಲ್ಲೇನೋ ಸಿಗ್ತಾವಲ್ಲ ತಿನ್ನಕ್ಕೆ ಬರ್ತವೆ. ಹುತ್ತದಲ್ಲಿ ಗುಗ್ಗೆ, ಜೇನು, ಕರಡಿ, ಚಿರತೆ, ನಾಯಿ, ಹಸು, ಕುರಿ, ಕೋ ಅವೆಲ್ಲ ತಿನ್ನಕ್ಕೆ ಬರ್ತವೆ ಅಷ್ಟೇ.
ಹಾಂ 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 ತಿನ್ಕೊಂಡು ಓಡಾಡ್ಕೊಂಡಿದ್ದಾವೆ.
ಓಡಾಡ್ಕೊಂಡಿರ್ತವೆ.
ಓಕೆ.
ಅದ್ರ ಮಳೆ ಅಂತಾಗ ಜಾಸ್ತಿ ಬರ್ತವೆ, ಜಾಸ್ತಿ ಬರ್ತವೆ.
ಮಳೆ ಮಳೆ ಅಂತ ಜಾಸ್ತಿ ಬರ್ತವೆ. ಹಾಂ ಹಾಂ. ಅಂದರೆ ಈಗ ಕರಡಿ ಯಾರ ಮೇಲೂ ಅಟ್ಯಾಕ್ ಮಾಡಿಲ್ವ ಇದು?
ಯಾರ ಮೇಲೂ ಅಟ್ಯಾಕ್ ಮಾಡಿಲ್ಲ.
ಚಿರತೆ
ಚಿರತೆನೂ ಯಾರ ಮೇಲೂ ಅಟ್ಯಾಕ್ ಮಾಡಿಲ್ಲ. ಹಸು, ಕೋ ನಾ ಇದು ನಾಯಿ, ಕುರಿ, ಆಡು ಇದ್ರ ಮೇಲೆಲ್ಲ ಅಟ್ಯಾಕ್ ಮಾಡೋದು, ಅಟ್ಯಾಕ್ ಮಾಡ್ದೆ.
ಈ ಥರದ ಮೇಲೆ ಮಾತ್ರ ಚಿರತೆ ಅಟ್ಯಾಕ್ ಮಾಡ್ತೈತೆ. ಹಾಂ, ನೀನು ಕರಡಿ ನೋಡಿದಾಗ ಏನು ರಿಯಾಕ್ಷನ್ ಕೊಡ್ಲಿಲ್ವಾ ಕರಡಿ ನಿನಗೆ?
ಏನು ಅದ್ರ ಪಡಿ ಅದು ಹೋಯ್ತು, ನಾವು ಪಡಿ ಅದು ಅಂತ ದೂರ ಇತ್ತು ಅದು, ನಾವು ದೂರ ಇದ್ದು.
ನೀನು ದೂರ ಇದಾ?
ಹಾಂ,
Okay okay. ಮತ್ತು ನಮ್ಮೂರಲ್ಲಿ ಎಲ್ಲೆಲ್ಲಿ ಏನೇನು ಮಾಡೈತೆ ಕರಡಿ?
ಕರಡಿ ಏನು ನಮ್ಮೂರಲ್ಲಿ ಬೇರೆ ಏನು ಮಾಡೋದು ಅಂತಂದರೆ ಮೊನ್ನೆ ಶನಿಮಾತ್ಮನ ದೇವಸ್ಥಾನ ಬಾಗ್ಲೆಲ್ಲ ಕಿತ್ತಾಕ್ಬಿಟ್ಟಿತ್ತು.
ಬಾಕಲ್ ಕಿತ್ತಾಕ್ಬಿಟ್ಟಿತ್ತು.
ಹ್ಞೂ,
ಹಾಂ, ಅದು ಬಿಟ್ರೆ?
ಅದು ಬಿಟ್ಟರೆ ಇನ್ನೆಲ್ಲೂ ಹೋಗಿಲ್ಲ.
ಹ್ಞೂ, ರಿಯಲಾಗಿ ಯಾರು ನೋಡಿದಾರೆ ನಮ್ಮೂರವರು?
ಸುಮಾರು ಜನ ನೋಡವ್ರೆ ನೋಡವ್ರೆ ನಮ್ಮೂರು ಶಿವಲಿಂಗಣ್ಣ ನೋಡವ್ರೆ.
ಸುಮಾರು ಜನ ನೋಡವ್ರೆ. ಹಾಂ,
ಎಲ್ಲ ಹಳಸ್ದಂಗೆ ಕೇಳ್ಬೇಕಾದ್ರೆ ಗಿರಿ ನೋಡವನೆ, ಪುಟ್ಟಮ್ಮ ರಂಗ ಮೊನ್ನೆ ಶನಿಮಾತ್ಮನ ದೇವಸ್ಥಾನ ಕಿತ್ತಿಸ ರಂಗ ನೋಡವನೆ, ಅದೇ ಕೆರೆ ಕುಡಿಲಿ.
ಈ ರಂಗೇಲಿ ನೋಡ್ದ? ಕೆರೆಕುಡಿ ಸಂಕ್ರಾಂತಿ ಬಿಡ್ತಾನ?
ಹಾಂ, ಸುಮಾರು ಜನ ಕಾಣೋದೆ ಚಿರತೆ ಕಾಣ ಸುಮಾರು ಜನಕ್ಕೆ ಓಡಾಡ್ಬೇಕಾದ್ರೆ ಬೆಳೆ ಹೊತ್ತು ಸಂಜೆ ಎಲ್ಲ ನೋಡೋರು ಜನ ಸುಮಾರು ಜನ.
ಹಾಂ ಹಾಂ, ಸುಮಾರು ಜನ ನೋಡವ್ರೆ. ಅಂದರೆ ಇದುವರೆಗೆ ಅದು ಬೋನ್ ಗಿನೇನು ಇಟ್ಟಿಲ್ವಾ ಚಿರತೆ ಹಿಡಿಯೋದಕ್ಕೆ, ಕರಡಿ ಹಿಡಿಯೋದಕ್ಕೆ?
ಯಾವುದೂ ಇಟ್ಟಿಲ್ಲ. ಯಾ ಕರಡಿ ಏನು ಪ್ರಾಬ್ಲಮ್ ಏನಿಲ್ಲ, ಅದು ಬರ್ತದೆ.
ಹಾಂ,
ಹಣಸಿನ ಹಣ್ಣು ಅವು ತಿನ್ಕೊಂಡು ಹೋಗ್ಬಿಡ್ತದೆ ಅಷ್ಟೇ.
ಹ್ಞೂ, ಚಿರತೆದೇ ಪ್ರಾಬ್ಲಮ್.
ಈ ಚಿರತೆ ಅದು ಕುರಿ, ಆಡು, ಹಸು, ಇದು ಅದೇ.
ಕುರಿ ಆಡು ರೈತ ರೈತರು ಲಾಸ್ ಆಯ್ತಾ ಅದೇ. ನಿಮ್ಮದು ಏನೋ ಕುರಿನೋ ಆಡೇನೋ ಇಟ್ಕೊಂಡ್ಬಿಟ್ಟಿದ್ದು ಅಂತಿದ್ರಿ, ಎಲ್ಲಿ ಇಟ್ಕೊಂಡಿದ್ದು?
ಅಲ್ಲೇ ಒಂದು ವರ್ಷದಲ್ಲಿ ಕುರಿ ಇಟ್ಕೊಂಡಿತ್ತು ಇಲ್ಲೇ ತೋಟದಲ್ಲಿ ಕೆಳಗಡೆ.
ನೀನು ನೋಡಿದಾ ರಿಯಲಾಗಿ?
ಹಾಂ ಹಾಂ ನೋಡ್ದು ಇಷ್ಟಿತ್ತು.
ದಪ್ಪದ ಸಣ್ಣದ ಚಿರತೆ? ಅಷ್ಟಿತ್ತ ಚಿರತೆ?
ಹ್ಞೂ,
ನಿಮ್ಮದು ಏನಾಯ್ತದು ಕುರಿ ಬದಿಕತ್ತ?
ಏನಿಲ್ಲ ಬದುಕದು.
ನೀನು ಬಿಡಿಸ್ಕೊಂಡ?
ಹ್ಞೂ,
ಅದು ನೀನು ಬಿಡು, ನೀನು ಹೆಂಗ್ ನೀನು ಹೆಂಗೆ ನೋಡಿದೆ ಅದನ್ನ ಹಿಡಿತಿರೋದು?
ನಮ್ಮಮ್ಮ ನಮ್ಮವ್ವ ನೋಡಿತ್ತು.
ನಿಮ್ಮ ಅವ್ವ ನೋಡಿತು. ಆಮೇಲೆ ನೀನು ಓಡ್ಬಿಟ್ಟಾ?
ನಾವು ಅಲ್ಲೇ ಇದ್ನಲ್ಲ, ಕೋಡ್ತಲ್ಲ, ನಾನು ಅಲ್ಲ ಹಸುವ ಗಿಡದೊಳಗೆ ಹೋಗಿ ನೋಡೋದಕ್ಕೆ ಕೋಡೋದಕ್ಕೆ ಬಿಟ್ಬಿಟ್ಟು ಓಡ್ಬಿಡ್ತು.
ಬಿಟ್ಬಿಟ್ಟು ಓಡ್ಬಿಡ್ತು. ನಿಮ್ಮ ಮೇಲೆ ಅಟ್ಯಾಕ್ ಮಾಡೋ ಥರ ಅಗ್ರೆಸಿವ್ ಆ ಥರ ಏನು ತೋರಿಸ್ಲಿಲ್ಲ, ಆ ಥರದ್ದೆಲ್ಲ ಏನು ರಿಯಾಕ್ಷನ್ ಕೊಡಲಿಲ್ಲ.
ನಮ್ಮ ಮೇಲೇನು ಅಟ್ಯಾಕ್ ಮಾಡಿಲ್ಲ, ಆ ಥರ ರಿಯಾಕ್ಷನ್ ಏನು ಮಾಡಿಲ್ಲ ಅದು.
Okay okay. But ಅದು ಬಿಟ್ರೆ ಇನ್ಯಾರ್ಯಾರು ತಿಂದಿದೆ ಚಿರತೆ ನಮ್ಮೂರಲ್ಲಿ? ಆಡು ಸುಮಾರು ಜನ ತಿಂದೈತೆ.
ಸುಮಾರು ಜನ ತಿಂದದೆ. ಯಾರ್ಯಾರ್ದಂತ ಯಾರು ಹೇಳ್ತಾರ ತಿಂದಿತ್ತಾ?
ಹಾಂ, ಯಾರು ಹೇಳಲ್ಲ,
ಯಾರು ಹೇಳಲ್ಲ. ತಿಂದಿರ್ತದೆ, ಸುಮ್ಮನೆ ಆಯ್ತಾರೆ ಅಷ್ಟೇ.
ಸುಮ್
ಅದೇ ಅದು ತಿಂದ್ರೆ ಏನು ಹೇಳಿರ್ತಾನೆ ಏನು ಬರ್ತದ, ವಾಪಸ್ಸು ಬರಲ್ಲ ಅಷ್ಟೇ.
ಬರಲ್ಲ. ಹಾಂ, ನಾಯಿಗಳು
ನಾಯಿಗಳೇನು ಹಿಡ್ದಿಲ್ಲ ಜಾಸ್ತಿ ಈಗ.
ಈಗ ಇಲ್ಲಿ ಮೊದಲೆಲ್ಲ ಸಿಕ್ಕಾಪಟ್ಟೆ ಹಿಡಿದ್ಬಿಟ್ಟು ಮೂವತ್ತು ನಲ್ವತ್ತು ನಾಯಿ ಹಿಡಿದ್ಬಿಟ್ಟು ಅಂತಿದ್ರು.
ಸಿ ಸಿಕ್ಕಾಪಟ್ಟೆ ಹಿಡ್ಕೊಂಡು ತಿನ್ಕೊಂಡವೆ. ಊರೊಳಗಿರೋ ನಾಯಿ ಯಾರು ಹಿಡ್ಕೊಂಡವ್ರು ಯಾರಿಗೆ ಗೊತ್ತಿರ್ತದೆ?
ಹ್ಞೂ
ಸಾಕಿರೋ ನಾಯಿ ನಾವು ಸಾಕಿದ್ರೆ ಇಲ್ಲ, ನೀವು ಸಾಕಿದ್ರೆ ಹಿಡ್ಕೊಂಡು ಹೋದ್ರೆ ನಮ್ದು ಹಿಡ್ಕೊಂಡು ಹೋಯ್ತು ಅನ್ಬೋದು.
ಹ್ಞೂ
ಸಾಕಿಲ್ದ ನಾಯಿ ಹಿಡ್ಕೊಂಡು ಹೋದ್ರೆ ಯಾರು ಹೇಳ, ಅದು ಯಾರು ಹಿಡ್ಕೊಂಡು ಹೋಗೋದು ಅಂತೇನು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಆ ಥರ ಹೆಚ್ಚಿಗೆ ಆಗ್ಬಿಟ್ಟೈತೆ ಈಗ ಚಿರತೆದು.
ಆಮೇಲೆ ಈ ಕರಡಿ ಈ ಕಡೆ ಬೆಟ್ಟದ ಕಡೆನೆಲ್ಲ ಸ್ಟಾರ್ಟ್ ಆಗಿರೋದು ಬರೋದಕ್ಕೆ?
ಬೆಟ್ಟದ ಕಡೆಯಿಂದ ಬರ್ತದೆ, ಇಲ್ಲೆಲ್ಲ ಗಿಡದಲ್ಲಿ ಇದ್ರು ಬಂದು ಸೇರ್ಕೊತ, ತೋರೆ ಮಗಳಲ್ಲಿ ಒಬ್ಬೆಲ್ಲಿ ಇರ್ತವೆ.
ಹಾಂ,
ಇದು ಜಾಸ್ತಿ ಬರೋದು ಬೆಟ್ಟದಿಂದನೇ ಜಾಸ್ತಿ ಬರೋದು, ಹದಿನ ಬೆಟ್ಟ.
ಬೆಟ್ಟದಿಂದನೇ ಅಲ್ವಾ? ಅದು ಹದ್ದಿನ ಕಲ್ ಬೆಟ್ಟದ ಕಡೆಯಿಂದ ಬರ್ತವೆ. ಹದ್ದಿನ ಕಲ್ ಬೆಟ್ಟದ ಕಡೆಯಿಂದ ಜಾಸ್ತಿ ಆಗ್ಬಿಟ್ಟವೆ.
ಹೌದು,
ಎಷ್ಟಿರ್ಬೋದು ಒಂದು ಅಂದಾಜಲ್ಲಿ ಕರಡಿಗಳು?
ಎಷ್ಟವೆ ಅಂತ ಯಾರು ಲೆಕ್ಕ ಹಾಕಿಲ್ಲ.
ಲೆಕ್ಕ ಹಾಕಿಲ್ಲ. ಒಟ್ಟು ದೊಡ್ಡ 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 ಕರಡಿಗಳು.
ಲೆಕ್ಕ ಹಾಕೋಕ್ಕೂ ಅಲ್ಲ, ಬತ್ತಕ್ಕೂ ಅಲ್ಲ, ಹೋಯ್ತಾವ ಅಷ್ಟೇ.
ಆಮೇಲೆ ಇವರು ಯಾರು ಸತೀಶ್ ಅವ್ರ ಮನೆ ಸಿ ಸಿ ಟಿ ವಿಲಿ ರೆಕಾರ್ಡ್ ಆಗೈತೆ ಕರಡಿ ಬಂದಿರೋದು ಅಂತ ಹೇಳ್ತಾ ಇದ್ರು.
ಎಲ್ಲ ದೊಡ್ಡ ನೋಡಿಲ್ಲ ನಾವು, ಅವ್ರು ಹೇಳಿರ್ಬೋದು, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹೌದಾ?
ಹ್ಞೂ.
ನಮ್ಮ ತೋಟದಲ್ಲಿ ಓಡಾಡಿದಲ್ಲ ಜನ ನೋಡ್ದಾ?
ನೋಡಿದೆ.
ಹೌದಾ? ಎಷ್ಟು ಎಷ್ಟು ಕರಡಿಗಳವೆ?
ಒಂದ ಮೂರ್ ನಾಲ್ಕು ಇರ್ಬೋದು, ಎರಡು ದೊಡ್ಡವು, ಮರಿಗಳು ಮೂರು.
ಮರಿಗಳು ಮೂರವಾ?
ಹ್ಮ್
ನೀನು ಯಾವತ್ತೂ ನೋಡಿಲ್ವಾ ಅಪ್ಪಿ?
ಹ್ಮ್
ಡೈಲಿ ದನ ಮೇಯ್ಸ್ತಾ ಇರ್ತಿಲ್ಲ, ಯಾವತ್ತೂ ನೋಡಿಲ್ವಾ?
ಹ್ಮ್
ಯಾರು ನಮ್ಮೂರಲ್ಲಿ ಯಾರು ನೋಡೋರ ಕರಡಿನ ರಿಯಲಾಗಿ?
ಅವ ಅಲ್ಲಿ ಅದೇ ಕ್ಯಾಮ್ರಾದಲ್ಲಿ ಇದಾಗಿತ್ತು. ಸತೀಶ.
ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತಾ?
ಹ್ಮ್.
ಹೌದಾ?
ವ್ಯವಸ್ಥೆಯವ್ರ ಮನೆಯಿಂದ ಬಂದಿದೆ ಎರಡು.
ಹೌದಾ?
ಹ್ಮ್. ಆಮೇಲೆ ಶನ್ಮಾತ್ಮನ ಗುಡಿ ಒಳಗೆ ಹೋಗಿದ್ದು, ಆಮೇಲೆ ಬಸವಣ್ಣ ಗುಡಿಗೆ ಹೋಗಿದ್ದು, ಆಮೇಲೆ ತೊಳಸಮ್ಮನ ಗುಡಿಗೂ ಹೋಗಿದ್ದು.
ಹ್ಞೂ ಹಾಂ, ಹೌದಾ?
ಹ್ಮ್.
ಯಾ ಯಾವಾಗ ಹೋಗಿದ್ದೋ?
ನೈಟ್ ಹೊತ್ತು.
ಎಷ್ಟು ದಿನ ಆಯ್ತಾ ಅಲ್ಲೇ?
ಅಲ್ಲೇ ಒಂದು ತಿಂಗಳು ಎರಡು ತಿಂಗಳಾಯ್ತು.
ಅಲ್ಲೇ ಒಂದೆರಡು ತಿಂಗಳಾಯ್ತಾ?
ಹ್ಮ್.
ಆಮೇಲೆ ಪುಟ್ಟಮ್ಮ ರಂಗ ಏನೋ ಅಲ್ಲಿ ಸಂಕ್ರಾಂತಿ ಕೊಡ್ತಾವ ನೋಡ್ತಿದ್ದ ಅಂತ ಏನೋ ಒಂದು ದಿವಸ ಏನೋ ಹಾಕಿದ್ದ.
ಸ್ಟೇಟಸ್ ಹಾಕಿದ್ದ ವಾಟ್ಸಪ್ಪಲ್ಲಿ.
ಹ್ಞೂ, ಅಲ್ಲೂ ಐತೆ.
ಅಲ್ಲೂ ಆಯ್ತಾ?
ಹ್ಞೂ.
ಅಂದ್ರೆ ಅಲ್ಲಿ ಓಡಾಡೋದು ಈ ಕಡೆ ಓಡಾಡ್ತದ, ಬೇರೆ ಬೇರೆವಾ?
ಎಲ್ಲ ಪೂರ್ತಿ ಎಲ್ಲ ಕಡೆನೂ ಅವೆ.
ಎಲ್ಲ ಕಡೆನೂ ಅವೇ. ಚಿರತೆಗಳು?
ಚಿರತೆ ಕಿರುಬಗಳು ಅವೆ.
ಕಿರ್ಬಗಳು ಅವ? ಕಿರ್ಬಗಳು ಜಾಸ್ತಿ ಅವ, ಚಿ ಕರಡಿಗಳು ಜಾಸ್ತಿ ಅವ?
ಎರಡು ಸಮ ಇರ್ಬೇಕು ಮೋಸ್ಟ್ಲಿ.
ಹೌದಾ?
ಎಲ್ಲ ಥರನೂ ಅವೆ, ಅವು ಅವೆ, ಇವು ಅವೆ.
ಹೌದಾ?
ಹ್ಞೂ.
ಈ ಬೆಳಗ್ಗೆ ಟೈಮ್ ಕಾಣಿಸ್ಕೊಳ್ಳಲ್ವಾ ಚಿರತೆಗಳು, ಕರಡಿಗಳು?
ಬೆಳಗ್ಗೆ ಟೈಮು ಅಂದರೆ ಈ ಥರ ಜಾಗದಾಗ ಕಾಣಿಸ್ಕೊಳ್ಳಲ್ಲ.
ಹ್ಞೂ
ಒಂಥರ ಹಳ್ಳ, ಜಾಸ್ತಿ ಜನಸಂದಣಿ ಕಮ್ಮಿ ಇರುತ್ತೆ ನೋಡಿ, ಅಲ್ಲಿರ್ತವೆ.
ಹ್ಞೂ ಹ್ಞೂ ಆಕಾಶದಲ್ಲಿ ಕಾಣಿಸ್ಕೊತವೆ. ಹ್ಞೂ.
ಮೊನ್ನೆ ಅಲ್ಲಿ ಯಾರು ತೋಟದಲ್ಲಿ ದನ ಎಮ್ಮೆ ಕಟ್ಟಾಕಿರಂತ ಅಲ್ಲಿ ಹೋಗಿತ್ತದು.
ಇಲ್ಲಿ ಯಾರ ತೋಟದಲ್ಲಿ?
ಕುಮಾರಣ್ಣ ಶೋಭಕ್ಕ.
ಅಲ್ಲಿ ತಿಟ್ಟಲ್ಲ?
ಹ್ಞೂ.
ಹಾಂ, ಅವ್ರು ನೋಡಿದ್ರಂತ?
ಹ್ಞೂ, ಹಸಿನ ಹತ್ರ ಹೋಗಿ ನಿಂತಿತ್ತಂತೆ.
ಒಂದೇ ಎರಡಾ?
ಒಂದು ದೊಡ್ಡದು.
ದೊಡ್ಡದು ಸಿಂಗಲ್ಲು. ಇಲ್ಲಿ ಯಾರಿಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಯಾರು ಕಂಪ್ಲೇಂಟ್ ಮಾಡಿಲ್ಲ ಇದುವರೆಗೂ?
ಏನಾದ್ರ ಬಗ್ಗೆ ಗೊತ್ತಿಲ್ಲಪ್ಪ, ಮಾಡ್ಯಾರೇನೋ.
ಅದ್ರ ಬಗ್ಗೆ ಗೊತ್ತಿಲ್ಲ. ಓಕೆ, ಅಂದರೆ ಈಗ ಚಿರತೆಗಳು ಯಾವ ಆಡು ಕುರಿ ನಡೀತಲ್ವಾ ಊರುಗಳಲ್ಲಿ? ಆಡು ಕುರಿ, ನಾಯಿ,
ಸಿಕ್ಕು ನಾಯಿ ಎಲ್ಲ ಎತ್ಕೊಂಡು ಹೋಯ್ತಾವೆ.
ನಾಯಿಗಳ? ಹೌದಾ? ಚಿರತೆ ಯಾ ಯಾರ ಕಡೆ ಯಾರ ಕಡೆ ತೋಟದಲ್ಲಿ ಜಾಸ್ತಿ ಇರೋದು?
ಎಲ್ಲ ಕಡೆನೂ ಬರ್ತದೆ ನೈಟ್ ಹೊತ್ತು, ಮತ್ತು ಬೇ ಆಹಾರ ಬೇಕು ಅಂದಾಗ.
ನೈಟಲ್ಲಿ ಬರ್ತದೆ.
ನೈಟ್ ಹೊತ್ತು ಸಂಜೆ ಟೈಮು ಅದಕ್ಕೆ ಬೇಕು ಅನಿಸ್ತಾ ಬರ್ತಾರೆ.
ಹೌದಾ? ಯಾರೋ ಆಡು ಕುರಿಗಳು ಯಾವ ಹಿಡ್ದಿಲ್ವಾ?
ಆಡು ಕುರಿ ಹಿಡ್ದವೆ.
ಯಾರ್ದು ಹಿಡ್ದವೆ?
ಯಶೋದಮ್ಮ, ಆಮೇಲೆ ಕೆಂಡಪ್ಪವ್ರ ಮನೆ, ಶಿವಣ್ಣವ್ರ ಮನೆ, ಇನ್ನು ಸುಮಾರು ಜನದ ಮನೇಲಿ ಇಟ್ಕೊಂಡು ಇಟ್ಕೊಂಡು.
ಹಾಂ ಹ್ಞೂ ಹ್ಞೂ ಹೌದಾ?
ಹ್ಞೂ.
ಹಾಲು ಎಷ್ಟು ದಿನ ಆಯಿತು ಇಟ್ಕೊಂಡು?
ಆಲೆ ಒಂದು ಹದಿನೈದು ದಿವಸ, ಒಂದು ತಿಂಗಳು, ಒಂದು ಎರಡು ತಿಂಗಳು ಹಂಗೆ ಬರ್ತಾ ಇರ್ತಾವೆ, ಹೋಯ್ತಾ ಇರ್ತಾವೆ.
ಹೌದಾ?
ಹ್ಞೂ.
ಹ್ಞೂ. ಅಂದರೆ ರಿಯಲಾಗಿ ಯಾರು ನೋಡಿಲ್ಲ ಚಿರತೆನ ಇದುವರೆಗೂ ರೀಸೆಂಟಾಗಿ?
ನೋಡೋರೆ, ಎಷ್ಟೊಂದು ಜನ ನೋಡೋರೆ.
ಯಾರು ನೋಡೋರೆ? ಹೌದಾ? ಒಟ್ನಲ್ಲಿ ನಿನಗೇನು ಭಯ ಆಗಲ್ಲ ಇವಾಗ ಕರಡಿ ಎಲ್ಲ ನೆನ್ನೆ ಇಲ್ಲೆಲ್ಲ ತೋಟದಲ್ಲೆಲ್ಲ ಓಡಾಡುತ್ತಲ್ಲ, ನೋಡಿದ್ರೆ ಭಯ ಆಗಲ್ವಾ?
ಈಗ ಆ ಕಡೆಗೆ ಹೋದ್ವಲ್ಲ, ಜನ ಇರ್ತಾರಲ್ಲ ಈಗ.
ಇಷ್ಟೊತ್ತಲ್ಲಿ ಬರಲ್ವಾ ಅದು ಕರಡಿ?
ಹ್ಞೂ.
ಅವನು ಏನೋ ಅಂತ ಬರ್ತಾನೆ ಬಾ.
ಕರಡಿ ಇದು ನಿನ್ನೆ ರಾತ್ರಿ ಕಿತ್ತಿರೋದು. ಇದ್ರೊಳಗಡೆ ಗೆದ್ಲುಳ ಇರ್ತವೆ, ಅಗೇವು ಅಂತ ನೋಡಿ. ಇದ್ರೊಳಗಡೆನೆ ಅಗೇವು, ಇದ್ರೊಳಗಡೆ ಗೆದ್ಲುಳಗಳೆಲ್ಲ ಇರ್ತದೆ.
ಬುಗ್ಗಿ.
ಅದಕ್ಕೋಸ್ಕರ ನೆನ್ನೆ ಕಿತ್ತೈತೆ. ಅಗೇವು, ಗುಗ್ಗೆ ಅಂತೆಲ್ಲ ಕರೀತಾರೆ ನಮ್ಮ ಹಳ್ಳಿಗಳ ಕಡೆ. ಮತ್ತೆ ಈಚ್ಲುಳ ಅಂತ ಬೇರೆ ಬರ್ತಾವಲ್ಲ, ಇದು ಗೊದ್ದ ಆ ಥರದ್ದೆಲ್ಲ ಇರ್ತವೆ ಇದ್ರೊಳಗಡೆ.
ಉಡ.
ಇದು ನೆನ್ನೆ ಅಗ್ದು ತಿಂದೈತೆ ಇದು ಕರಡಿ.
ತಲ್ಲಿ ತಲ್ಲಿ.
ಇದು ನಿನ್ನೆ ನಮ್ಮ ತೋಟದಲ್ಲಿ ಬಿದ್ದಿರತಕ್ಕಂಥ ಕರಡಿ ಹೆಜ್ಜೆ ಗುರುತು ನೋಡಿ. ಇದು ನೋಡಿ, ಇದು ಸುಮಾರು ಆಲ್ರೆಡಿ ಒಂದು ನಾಲ್ಕರಿಂದ ಐದು ಸಲ ಈ ಥರ ನಮ್ಮ ತೋಟದಲ್ಲಿ ಕರಡಿದ ಹೆಜ್ಜೆ ಗುರುತು ಕಾಣಿಸಿದೆ. ಅಂದರೆ ಅಕ್ಕಪಕ್ಕ ತೋಟದವರೆಲ್ಲ ಹೇಳ್ತಾರೆ, ನಾವು ಕರಡಿ ನೋಡಿದ್ದೀವಿ ಇಲ್ಲಿ, ಕರಡಿ ನೋಡಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಇದೆ ಕರಡಿ ಹೆಜ್ಜೆ. ಈ ಕಡೆಯಿಂದ ಈ ಭಾಗಕ್ಕೆ ಕರಡಿ ಹೋಗಿದೆ. ನೋಡಿ ಸ್ನೇಹಿತರೆ, ನೀವು ಅದು ನೋಡ್ತಾ ಇದ್ದೀರಲ್ಲ ಆ ಕಡೆ, ಅದೆಲ್ಲ ಕಾಡು, ಗುಡ್ಡಗಳು ಮತ್ತು ಕಲ್ಬಂಡೆಗಳು ಸಿಕ್ಕಾಪಟ್ಟೆ ವಿಪರೀತವಾಗಿದ್ದಾವೆ. ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಕರಡಿಗಳು, ಚಿರತೆಗಳೆಲ್ಲ ಇದ್ದಾವೆ ಈ ಭಾಗದಲ್ಲಿ.